ಇನ್ನು ಪೆನ್ ಡ್ರೈವ್ ಬಿಡುಗಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಹಿಂದೆ DK Shivakumar ಇದ್ದಾರೆ ಅನ್ನುವಂತಹ ಆರೋಪದ ಬೆನ್ನಲ್ಲೇ ಇದೀಗ JDS ಕಾರ್ಯಕರ್ತರು ಶಿವಕುಮಾರ್ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಸಾಕಷ್ಟು ಆರೋಪಗಳು ಈ ಒಂದು ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಇದರ ರೂವಾರಿ ಅನ್ನುವಂತಹ ಆರೋಪಗಳು ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಹಲವರು ಮಾಡ್ತಿದ್ದಾರೆ. ಇದೇ ಬೆನ್ನಲ್ಲೇ ಇದೀಗ JDS ಮುಖಂಡರು ಡಿಕೆಶಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಡಿಸಿಎಂ ಡಿಕೆಶಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಬಳಿ JDS ಹೋರಾಟ ಕೂಡ ನಡೆಸಿದೆ. ಹಾಸನ ಪೆನ್ ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತಲೂ ಕೂಡ ಇದೀಗ JDS ಕಾರ್ಯಕರ್ತರು ಒಕ್ಕೊರಲ ಆಗ್ರಹ ಮಾಡಿದ್ದಾರೆ. ಡಿಕೆಶಿ ಕೈವಾಡ ಈ ಒಂದು ಪೆನ್ ಡ್ರೈವ್ ಪ್ರಕರಣದಲ್ಲಿ ಇದೆ ಅನ್ನುವಂತಹ ಆರೋಪದ ಮೇರೆಗೆ ಇದೀಗ JDS ಕಾರ್ಯಕರ್ತರು DK Shivakumar ವಿರುದ್ಧ ಆಗ್ರಹಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಡಿಕೆಶಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿರೋ JDS ಕಾರ್ಯಕರ್ತರು ಈ ಒಂದು ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತಲೂ ಆಗ್ರಹಿಸಿದ್ದಾರೆ.
ಇವತ್ತು ಧಾರವಾಡ ಜಿಲ್ಲಾ ಜಾತ್ಯತೀತ ಜನತಾದಳದ ವತಿಯಿಂದ ಇವತ್ತೇನು ರಾಜ್ಯದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಾಜ್ಯದಲ್ಲಿ DK Shivakumar ಒಬ್ಬ ಈ ರಾಜ್ಯದ ಮಾನ ಮರ್ಯಾದೆ ಹರಾಜು ಮಾಡುವಂತಹ ಒಬ್ಬ ಮಂತ್ರಿ. ಈ ರಾಜ್ಯದಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥದ್ದು, ಈ ರಾಜ್ಯವನ್ನ ಮಾನ ಮರ್ಯಾದೆ ಹರಾಜು ಮಾಡ್ತಕ್ಕಂಥ ಒಬ್ಬ ಯಾರಾದರೂ ಮಂತ್ರಿ ಇದ್ದರೆ ಈ ರಾಜ್ಯಕ್ಕೆ ಅವೊಬ್ಬ ಕೊಡುಗೆ ಅಂತ ಹೇಳಕ್ಕೆ ಇಚ್ಛಪಡ್ತೇವೆ. ಇವತ್ತು ನಾವು ಹೇಳಿದ್ದೇವೆ, ಈ ಪೆನ್ಡ್ರೈವ್ದಲ್ಲಿ ಏನೇ ಹಗರಣ ಇದ್ದರೂ ಎನ್ಕ್ವೈರಿ ಆಗಲಿ, ಯಾರು ತಪ್ಪಿತಸ್ಥರದಾರೋ ಅವ್ರಿಗೆ ಏನು ಬೇಕಾದಾಗಲಿ ನಾವು ಅದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ. ಅದನ್ನ ಸಿ ಬಿ I enquiry ಕೊಡ್ರಿ ಅಂತ ಹೇಳ್ತೇವೆ ನಾವು. ಇಲ್ಲ ಒಬ್ಬ ಸುಪ್ರೀಂ ಕೋರ್ಟ್ ನೀವು ನಿವೃತ್ತ ನ್ಯಾಯಾಧೀಶರಾಗಲಿ ಅಥವಾ ಹೈಕೋರ್ಟ್ ನ್ಯಾಯಾಧೀಶರಾಗಲಿ ಅವರಿಂದ ಒಂದು ತನಿಖೆ ಆಗಲಿ ಅನ್ನುವಂಥ ನಿರ್ಧಾರವನ್ನು ಈ ಪಕ್ಷದ ಸಂಪೂರ್ಣ ಬೆಂಬಲವಾಗಿ ಹೇಳ್ತಾ ಇದೆ. ಆದರೆ ಅದನ್ನು ಬಿಟ್ಕೊಟ್ಟು ಇವರು ಪ್ರತಿದಿನ ಒಬ್ಬೊಬ್ಬರದು ಒಂದೊಂದು ಸಿಡಿಯನ್ನ ಅವ್ರು ದೇವರಾಜನ್ನ ಹೇಳ್ತಾರೆ, DK Shivakumar ಅವ್ರಿಗೆ ಅವರೇ ಹಂಚಿದ್ದು ಅಂತ ಹೇಳಿ.
ಕೆ ಶಿವಕುಮಾರ್ ಅಂತ ಉಪಮುಖ್ಯಮಂತ್ರಿಗಳಿದ್ದಾರಲ್ಲ, ಅವ್ರ ಮನೆಯಲ್ಲಿ ಹೆಣ್ಮಕ್ಳ ಇದ್ದಾರೆ, ಯಾಕೆ ಯೋಚನೆ ಮಾಡ್ಲಿಲ್ಲ? ಬೆ ನಾವು ಏನ್ ತಪ್ಪಿ ಕಷ್ಟ ಅದಾನಲ್ಲ ಅವನ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಬಂದಿರೋದು ಹೆಣ್ಣು ಮಕ್ಕಳ ಬಗ್ಗೆ. ಇಷ್ಟು ಸಾವಿರ ಜನ ಅಷ್ಟು ಸಾವಿರ ಜನ ಅಂತ ಹೇಳ್ತಾ ಇದಾರಲ್ಲ, ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ ತಾನೆ. ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿರುವ ಹೆಣ್ಮಕ್ಳ ಬಗ್ಗೆ. ಅವ್ರ ಮನೆತನದ ಏನಾಗ್ಬೋದು, ಅವ್ರ ಮನೆಯಲ್ಲಿರೋ ಗಂಡು ಮಕ್ಕಳದ ಏನಾಗ್ಬೋದು, ಅವ್ರ ಮಕ್ಕಳ ಪರಿಸ್ಥಿತಿ ಏನಾಗ್ಬೋದು?
ಸಿದ್ಧ ನಾವು ಇಷ್ಟ ಹೇಳ್ತಾ ಇರೋದು, ಶೀಘ್ರವಾಗಿ ಅವರನ್ನ ಸರ್ಕಾರದಿಂದ ಕೆಳಗಿಳಿಸಬೇಕು. DK Shivakumar ಅವರನ್ನ ಕೆಳಗಿಳಿಸಿ ಹೆಣ್ಣು ಮಕ್ಕಳಿಗೆ ಹೆಂಗ ಮರ್ಯಾದೆ ಕೊಡಬೇಕನ್ನೋದು ಕಲಿಸ್ಕೊಡ್ಬೇಕಾಗಿದೆ. ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷದ ಬಗ್ಗೆ ಮಾತನಾಡುವುದಕ್ಕಿಂತ ಮುಂಚೆ ನೂರ್ ಸಾರಿ ಯೋಚನೆ ಮಾಡಿ. ಅದೇ ಕುಮಾರಣ್ಣವ್ರು ಹೇಳ್ಬಿಟ್ಟಿದ್ದಾರೆ, ಉಪ್ಪು ತಿಂದವರು ನೀರ್ ಕುಡಿಲೇಬೇಕು ಅಂತ. ಹೆಣ್ಣು ಮಕ್ಕಳ ಬಗ್ಗೆ ಹಿಂದ ಮುಂದ ಯೋಚನೆ ಮಾಡದೆ ಮೂರು ಸಾವಿರ, ಮೂವತ್ ಸಾವಿರ, ನಲವತ್ ಸಾವಿರ ಅಂತ ಕಮೆಂಟ್ ಮಾಡ್ತಾ ಇರುವಂತವ್ರಿಗೆ, ಇವ್ರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಇಲ್ಲ ಅಂದ್ರೆ ಆ ಸೀಟ್ ಮೇಲೆ ಕುಂದ್ರೋ ಯೋಗ್ಯತೆ ಅವ್ರಿಗಿಲ್ಲ. ಹಂಗಾಗಿ ನಮಗೆ ನಮ್ಮ ನ್ಯಾಯ ಬೇಕಾಗಿರೋದು ಹೆಣ್ಣು ಮಕ್ಕಳಿಗೆ. ಹೆಣ್ಣು ಮಕ್ಕಳಿಗಾಗಿ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಅವ್ರ ಮನೆಯಲ್ಲಿ ಎಲ್ಲಾ ತರ ಮನೆಗೆ ಹೆಣ್ಣು ಮಕ್ಕಳಿದ್ದಾವೆ. ಹಿಂದ ಮುಂದೆ ಯೋಚನೆ ಮಾಡಿ ಕಮೆಂಟ್ ಮಾಡಿ ಎಲ್ಲರ ಬಗ್ಗೆ ಮಾತಾಡುವಾಗ ಅವ್ರು ಮಾಡಿದ ತಪ್ಪನ್ನ ಅವ್ರ ಅನುಭವಿಸೇ ಅನುಭವಿಸ್ತಾರೆ. ಅದು ಬೇಕಾದಂತವ್ರು ಇರ್ಲಿ. ಅದಕ್ಕಾಗಿ ನಾವು ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ವಿಷಯ ಮಾತಾಡುವಾಗ ಒಂದಲ್ಲ ನೂರು ಸಾರ ಯೋಚನೆ ಮಾಡಿ ಈ ಉಪ ಮುಖ್ಯಮಂತ್ರಿ ಸ್ಥಾನದಿಂದ ಶೀಘ್ರವಾಗಿ ಆ ಸ್ಥಾನದಿಂದ ಇಳಿಬೇಕು. ಸಿಬಿಐ ತನಿಖೆ ಶೀಘ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.